ಬೆಳಗಾವಿ ಕಬ್ಬು ಹೋರಾಟಗಾರರ ನಡೆ ಕಲಬುರಗಿ ಕಡೆ. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ಇವತ್ತು ಇತ್ತೀಚೆಗೆ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದ ಕಬ್ಬು ಬೆಳೆಗಾರರು ಇಂದು ಕಲಬುರಗಿ ವಿಧಾನಸೌಧದ ಮುಂದೆ ತಮ್ಮ ಅನುಭವ ಹಾಗೂ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಗುರ್ಲಾಪುರದಲ್ಲಿ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ನಡೆದ ಹೋರಾಟ ಯಶಸ್ವಿಯಾಗಿ ಅಂತ್ಯಗೊಂಡಿದೆ. ಈ ಹೋರಾಟದಲ್ಲಿ ರೈತರು ಸರ್ಕಾರ ನಿಗದಿಪಡಿಸಿರುವ ಕಬ್ಬಿನ ಬೆಲೆ 3200ನ್ನ ತೀವ್ರವಾಗಿ ವಿರೋಧಿಸಿ 3500. ಈ ಹೋರಾಟದಲ್ಲಿ ರೈತರು ಸರ್ಕಾರ ನಿಗದಿಪಡಿಸಿರುವ ಕಬ್ಬಿನ ಬೆಲೆ 3100ನ್ನ ತೀವ್ರವಾಗಿ ವಿರೋಧಿಸಿ 3500 ಪ್ರತಿ ಟನ್ಗೆ ನೀಡಬೇಕು ಅಂತ ಆಗ್ರಹಿಸಿದರು. ಹೋರಾಟ ಯಶಸ್ವಿಯಾಗಿ ನಡೆದ ಬಳಿಕ ರಾಜ್ಯಾಧ್ಯಕ್ಷ ಚೊನ್ನಪ್ಪ ಪೂಜಾರಿ ಹಾಗೂ ರೈತ ನಾಯಕರು ಕಲಬುರಗಿಗೆ ಆಗಮಿಸಿದ್ದಾರೆ. ಕಲಬುರಗಿಯಲ್ಲಿ ಮುಂದಿನ ಹೋರಾಟದ ತಯಾರಿ ನಡೀತಾ ಇದ್ದು, ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ರೈತರು ಭಾಗವಹಿಸಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಹೇಶ್ ಗೌಡ ಸುಬೇದಾರ್ ಸೇರಿದಂತೆ ಅನೇಕ ರೈತ ನಾಯಕರು ಚೊನ್ನಪ್ಪ ಪೂಜಾರಿಗೆ ಸ್ವಾಗತ ನೀಡಿ ಸನ್ಮಾನಿಸಿದರು. ವರದಿ ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ ಜಿಲ್ಲಾ ವರದಿಗಾರರು.
ಕರ್ನಾಟಕದಲ್ಲಿ 2700 ಕೊಡ್ತಕ್ಕಂಥ ಕಾರ್ಖಾನೆಗಳು ಇಷ್ಟು ವರ್ಷದಲ್ಲಿ ಕೂಡ ಎಲ್ಲರೂ ಕೂಡ ಹೋರಾಟ ತಮ್ಮ ಪ್ರಯತ್ನವನ್ನು ಮಾಡಿದ್ದಾರೆ, ಪ್ರಾಮಾಣಿಕ ಪ್ರಯತ್ನ ಕೂಡ ಆಗಿದೆ. ಯಾಕ ರೈತರನ್ನ ನಿರ್ಲಕ್ಷ್ಯತನ ಮಾಡಿರ್ತಕ್ಕಂಥ ಎಲ್ಲ ಕಾರ್ಖಾನೆ ಮಾಲೀಕರಪ್ಪ ಅಂತಂದ್ರ, ಸರ್ಕಾರದ ಆಡಳಿತದಲ್ಲಿ ಇರ್ತಕ್ಕಂಥವ್ರು ಕೂಡ ಇವತ್ತು ಕಾರ್ಖಾನೆಗಳನ್ನ ಮಾಡಿರ್ತಕ್ಕಂಥವ್ರು. ಇವತ್ತು ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ಪಕ್ಷದ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಎಲ್ಲ ಕೂಡ ಇವತ್ತೆಲ್ಲ ನಮ್ಮ ಕಬ್ಬು ಬೆಳೆಗಾರರು ವಿಶೇಷವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಕೂಡ ಎಲ್ಲ ಸೇರಿದೀವಿ. ಜಿಲ್ಲೆಯಲ್ಲಿ ಹಲವಾರು ದಿನದಿಂದ ಹಲವಾರು ಕಾರ್ಖಾನೆಗಳು ಮುಂದಾಯಿತು. ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಕೂಡ ಸಾಕಷ್ಟು ರಸ್ತೆ ತಡೆದು ಸಾಕಷ್ಟು ನಮ್ಮೆಲ್ಲ ರೈತ ಮುಖಂಡರು ಪ್ರತಿಭಟನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏನು ನಾವು ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಒಂದು ಐತಿಹಾಸಿಕ ಹೋರಾಟ, ಏನು ಒಂದು 10 ದಿನದ ಹೋರಾಟ, ನಾವು 3500 ರೂಪಾಯಿ ಕಬ್ಬಿನ ಬಿಲ್ ಕೊಡ್ಬೇಕಂತ ಏನು ಹೋರಾಟನ ಪ್ರಾರಂಭ ಮಾಡಿದ್ವಿ. ಅದು ಒಂದು ಐತಿಹಾಸಿಕ ಹೋರಾಟ ಆಗಿ ನಮಗೆ ಕಾರ್ಖಾನೆಯವರು ಸುಮಾರು 5-6 ವರ್ಷದಿಂದ ಒಂದೇ ರೇಟ್ ಕೊಡ್ತಾ ಇದ್ರು. ಇವತ್ತು ಹೇಗೆ ಬೆಳಗಾವಿ ಜಿಲ್ಲೆಯಲ್ಲಿ 3000 ರೂಪಾಯಿ ಕೊಡ್ತಾ ಇದ್ರು, ಇಲ್ಲೂ ಕೂಡ 2700 ರೂಪಾಯಿ 2600 ರೂಪಾಯಿ ರೇಟ್ ಕೊಡ್ಕೋತ ರೈತರನ್ನ ಕಬ್ಬು ಕಾರ್ಖಾನೆ ಮಾಲೀಕರು ನಿರಂತರವಾಗಿ ಶೋಷಣೆ ಮಾಡ್ಕೋತ ಬಂದಿರು. ಅವ್ರು ಯಾವಾಗ ಮಂಡತನ ತೋರಿಸಿ ಕಾರ್ಖಾನೆಯನ್ನ ನವೆಂಬರ್ 1ಕ್ಕೆ ಚಾಲೂ ಮಾಡ್ಬೇಕನ್ನುವಂತ ವಿಚಾರ ಮಾಡ್ರು. ಅದೇ ರೀತಿಯಾಗಿ ನವೆಂಬರ್ 1 ಹೋಗಿ ಅಕ್ಟೋಬರ್ 20ಕ್ಕೆ ಹೊಳ್ಳಿ ರೀ ಆರ್ಡರ್ ಮಾಡ್ರು. ಅವಾಗೆಲ್ಲ ರೈತರ ಕಬ್ಬು ಬೆಳೆಗಾರರು ರೊಚ್ಚಿಗೆದ್ದ ಇವತ್ತು ಕಾರ್ಖಾನೆಯವರು ಮಾಲಕರ ಸರ್ಕಾರ ಅಧಿಕಾರಿ ಸರ್ಕಾರದಾಗ ಇರೋದ್ರಿಂದ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇರೋದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ರೊಚ್ಚಿಗೆದ್ದು ಕಾರ್ಖಾನೆಯನ್ನು ರಾಜ್ಯದಲ್ಲಿ ಎಲ್ಲ ಬಂದ್ ಮಾಡಿಸಿದೀವಿ. ಅವಾಗ ಕಾರ್ಖಾನೆ ಅವರಿಗೆ ಭಯ ಪ್ರಾರಂಭ ಆಗಿ ನಮ್ಮಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಒಳಗ ಅಲ್ಲಿ 3000 3,000 ರೂಪಾಯಿ ಕೊಡ್ತಾ ಇದ್ರು. ಮೊದಲು 50 ರೂಪಾಯಿ ರೇಟ್ ಹೆಚ್ಚಾಯ್ತು. ನಂತರ ಬಹಳಷ್ಟು ಮತ್ತೆ ಒಂದಿನ ಎರಡು ದಿನ ಹೋಯ್ತು, 25 ರೂಪಾಯಿ ಹೆಚ್ಚಾಯ್ತು. ಆಮೇಲೆ 25 ರೂಪಾಯಿ ಹೆಚ್ಚಾಯ್ತು. ಹಾಗೆ ಮತ್ತೆ ಜಗಳ ಪ್ರಾರಂಭ ಆಯ್ತು. ಮತ್ತೆ 25 10 25 10 ಆಗಿ ಲಾಸ್ಟ್ಗೆ 200 ರೂಪಾಯಿಗೆ ಬಂದಿತ್ತು. 3200 ರೂಪಾಯಿಗೆ ಬಂದಿತ್ತು. ಕೊನೆಗೆ ಅದು ಬಹಳ ನನಗೆ 1 ರೂಪಾಯಿ ಕೊಡೋಕ್ಕಾಗಲ್ಲ, ನಾವು ಕಾರ್ಖಾನೆ ಬೇಕಾದ್ರೆ ಬಂದ್ ಮಾಡ್ತೀವಿ, ನಮ್ಮ ಪರಿಸ್ಥಿತಿ ಕೆಟ್ಟಿದೆ, ನಾವು ಒಮ್ಮೆ 200 ರೂಪಾಯಿ ಕೊಡ್ತಾ ಇದ್ದೀವಲ್ಲ, ಹಾಗೆ ಹೀಗೆ ಗಲಾಟೆ ಚಾಲೂ ಆಯಿತು. ಆಮೇಲೆ ನಾವು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದ್ವಿ. ರಾಜ್ಯದ ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಜವಾಬ್ದಾರಿ ಇದೆ, ನೀವು 1 ಟನ್ ಕಬ್ಬಿಗೆ 5,000 ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ, ನೀವು ಇವತ್ತು ಕಬ್ಬು ಬೆಳೆಗಾರ ರಕ್ಷಣೆ ಮಾಡಬೇಕು, ಕಾರ್ಖಾನೆ ಅವ್ರ ಕಡೆ ಹಣ ವಸೂಲಿ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯ ಪ್ರಾರಂಭ ಆಯಿತು. ಆಮೇಲೆ ಭಯಂಕರ ಗಲಾಟೆ ಆಯಿತು. ರಾಷ್ಟ್ರೀಯ ಹೆದ್ದಾರಿ ಕಡೆ ಕೊಟ್ಟಿವಿ. ಅಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬಂದರು, ಎಚ್ ಕೆ ಪಾಟೀಲ್ ಅವರು ಬಂದು ಕೈ ಮುಗಿದು ವಿನಂತಿ ಮಾಡ್ಕೊಂಡು ಚಳವಳಿಯನ್ನು ವಾಪಸ್ ಪಡ್ರಿ, ಒಂದ್ ದಿನಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಎಚ್ ಕೆ ಶಿವಾನಂದ ಪಾಟೀಲ್ ಮಾತ್ರ ರಿಕ್ವೆಸ್ಟ್ ಮಾಡ್ಕೊ. ಅಂದ್ರೆ ಅನಿವಾರ್ಯ ಕಾರಣಕ್ಕಾಗಿ ನಾವು ಇರ್ಲಿ ಒಂದಿನ ಅವಕಾಶ ಕೊಡೋಣ ಅಂತೇಳಿ ಕೊಟ್ಟಾಗ ಮತ್ತ ಶಿವಾನಂದ ಪಾಟೀಲ್ ಅವರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರು ಸುಮಾರು 3, 4, 5, 6 ಗಂಟೆ ಮೀಟಿಂಗ್ ಆಯಿತು. ರೈತರ ಬದಲ ಗಂಭೀರವಾಗಿ ಚರ್ಚೆ ಆಯಿತು. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಕೂಡ ಬಹಳಷ್ಟು ಪ್ರಯತ್ನ ಮಾಡಿ ಇವತ್ತ FRPಕ್ಕಿಂತ ಹೆಚ್ಚಿನ ನಾವು ರೇಟ್ ತಗೋದು, FRP ನಾವು ಯಾರೂ ಎಂದೂ ಒಪ್ಪಿಲ್ಲ, ಈಗೂ ಕೂಡ ಒಪ್ಪಲ್ಲ. ಇದು ಕೂಡ ಇವತ್ತು ಏನು ರೇಟ್ ತಗೋತು, ಬೆಳಗಾವಿ ಇರಲಿ, ಬಾಗಲಕೋಟೆ ಇರಲಿ, ಇವತ್ತು ಬಿಜಾಪುರ ಇರಲಿ, ಇಲ್ಲಿ ಇರಲಿ, FRP ಹೊರತುಪಡಿಸಿನೇ ನಾವು ತಗೋದು. FRP ಎಂದೂ ಕೂಡ ನಂಬಿಲ್ಲ. ಆಮೇಲೆ ಮುಖ್ಯಮಂತ್ರಿ ಅವರ ಒತ್ತಾಯಕ್ಕೆ ನಮಗೆ ಕೂಡ ಮಾತಾಡ್ರು, ಇಲ್ಲ ಏನು ಮಾಡೋಕ್ಕಾಗುತ್ತೆ, ಅವರು ಭಾಳ ಅಂತಂದ್ರೆ ಇನ್ನೊಂದು 50 ರೂಪಾಯಿ ನಾವು ಕೊಡಿಸ್ಲಿಕ್ಕೆ ಸಾಧ್ಯತೆ ಆಗಲ್ಲ ಅನ್ನಕತ್ರು. ನಮ್ಗೇನು ಗೊತ್ತಿಲ್ಲ. ನಮ್ದು ಅಲ್ಲಿ ಇರ್ತಕ್ಕಂಥ ಕಬ್ಬು ಬೆಳೆಗಾರ ಸಾವಿರಾರು ಟನ್ ಬೆಳೀತಕ್ಕಂಥ ಸಾವಿರಾರು ಜೊತೆ ಚರ್ಚೆ ಮಾಡಿದ್ವಿ. ಬಾಗಲಕೋಟೆ, ಬೆಳಗಾವಿ ನಾವು ಕಟಾ ಕಂಡೀಷನ್ ವಾಗಿ 3,400 ಬೇಕಂತ ಕೂತೀವಿ. ಲಾಸ್ಟಿಗೆ ಮತ್ತು ಚರ್ಚೆ ಆಯ್ತು. ಚರ್ಚೆ ಆಗಿ ಲಾಸ್ಟ್ 3,100 ರೂಪಾಯಿ ತೆಳಗೆ 1 ರೂಪಾಯಿ ಕೂಡ ಕಡಿಮೆ ಆಗಲ್ಲ. ಹಂಗೇನಾದ್ರೂ 1 ರೂಪಾಯಿ ಕಡಿಮೆ ಆದ್ರೆ ರೈತರು ನಮಗೆ ಕಬ್ಬು ಹೋರಾಟಗಾರರ ತೆಳಗೆ ಗೋರಿ ತೆಗೆದು ಮ್ಯಾಲ ಆದ ಹೋಗ್ತಾರೆ. ನೀವು ಇವತ್ತು ತಾಯಿಂದ್ರಿಗೆ ಗ್ಯಾರಂಟಿ ಕೊಡ್ತಾ ಇದ್ರಿ, ವರ್ಷಕ್ಕೆ 50,000 ಕೋಟಿ ರೂಪಾಯಿ ಹೋರಾಟ ಮಾಡಿಲ್ಲ ಕೊಡ್ತಾ ಇದ್ದೀರಾ. ನಾವು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಲಕ್ಷ ಜನ ಬೀದಿಗೆ ಬಂದಿದೀವಿ, ಕಬ್ಬು ಬೆಳೆಗಾರ ಬೀದಿಗೆ ಬಂದಿವಿ. ಗೌರ್ಮೆಂಟ್ ರಾಜ್ಯ ಸರ್ಕಾರಕ್ಕೆ 5,000, 1 ಟನ್ನಿಗೆ 5,000 ಹೋಗುತ್ತೆ, ಕೇಂದ್ರ ಸರ್ಕಾರ ಹೋಗುತ್ತೆ. ನೀವೇನ್ ಮಾಡ್ತೀರಾ ಅದು ಗೊತ್ತಿಲ್ಲ. 1,000 ಕೋಟಿ ಆದ್ರೂ ಕೊಟ್ಟು ರೈತರನ್ನ ಕಾಪಾಡ್ಬೇಕಂತ ಮುಖ್ಯಮಂತ್ರಿ ಒತ್ತಾಯ ಮಾಡಿದಾಗ 3,100 ರೂಪಾಯಿ ಘೋಷಣೆ ಆಯ್ತು. ಆಮೇಲೆ ಇವತ್ತು ಆ 3,100 ರೂಪಾಯಿ ಆದಿದ್ದು ಇಡೀ ರಾಜ್ಯವ್ಯಾಪಿ ಇರ್ತಕ್ಕಂಥ ಎಲ್ಲಾ ಕಬ್ಬು ಬೆಳೆಗಾರರಿಗೆ ಕೂಡ ಲಾಭ ಆಯ್ತು. ಕೂಡ ಮೋಸ ಆಗ್ತಾ ಇದೆ. ಇವತ್ತು ನಾವು ಆ ಬೆಲೆ ನಿಗದಿ ಮಾಡಿ ತೂಕದಲ್ಲಿ ಮೋಸ ಆಗಕತ್ತಾರೆ, ಏನ್ ಮಾಡಕ್ ಸಾಧ್ಯತೆ?
ಅದಾಯ್ತು.
ಅದನ್ನು ಕೂಡ
ತೂಕದಲ್ಲಿ ಮೋಸ ಮುಂಚೆಯಿಂದ ನಡೀತಾ ಇದೆ, ರೈತರ ಆರೋಪ ಮಾಡ್ತಾರೆ. ಕಡಿವಾಣ ಹಾಕೋದು ಏನ್ ಮಾಡ್ತಾರೆ?
ಅದೇ ಕಡಿವಾಣ ಹಾಕಕ್ಕೆ ನಾನು ಎಲ್ಲ ಕಂಡುಹಿಡಿದಿದ್ದೀವಿ. ಕಂಪ್ಯೂಟರ್ ಅನ್ನುವಂಥದ್ದು ಏನೋ ಅವ್ರು ಮಾಡ್ತಾ ಇದ್ದಾರೆ, ಆ ಕಂಪ್ಯೂಟರ್ ಅನ್ನ ಸೀಸ್ ಮಾಡ್ತಕ್ಕಂಥ ಪ್ರಾರಂಭ ಮಾಡಿದ್ವಿ. ಡಿಜಿಟಲ್ ಕಾಟ ಮಾಡಿದ್ದಾರೆ, ಅದು ಡಿಜಿಟಲ್ ಕಾಟ ಹಿಂತಿಂತ ಕಂಪನಿನೇ ಇರಬೇಕು ಅನ್ನುವಂಥದ್ದು ಇದೆ. ಈಗಾಗಲೇ ಇಲ್ಲಿ ರೇಣುಕಾ ಶುಗರ್ದವ್ರು ಕಟ್ಟಿದ್ದಾರೆ, ಅವರು ಒಳ್ಳೆ ಕಂಪನಿ ಕಟ್ಟಿದ್ದಾರೆ, ಅವರು ತೂಕದಲ್ಲಿ ಕಂಪ್ಯೂಟರ್ನೇ ಇಟ್ಟಿಲ್ಲ. ಈ ರೀತಿ ಎಲ್ಲ ಕೂಡ ರಾಜ್ಯದಲ್ಲಿ ಈಗ ನಾವು ಅದಕ್ಕಾಗಿ ಮುಖ್ಯಮಂತ್ರಿ ಅವ್ರ ಜೊತೆ ಸಭೆ ಮಾಡ್ತಾ ಇದ್ದೀವಿ. ಈಗ ಒಂದು 4-6 ದಿವಸದಲ್ಲಿ.
ಈಗ ಕಲಬುರಗಿಯಲ್ಲಿ ಹೊಸ ಆಗಿರ್ಬೋದು ಹೇಳೋದು ಇನ್ನೂ ಕೂಡ ಅವರು.